ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದ್ದಿದ್ದೆ ಆದ್ರೆ ಐವತ್ತು ಸಾವಿರವರೆಗೂ ಕೂಡ ನೀವು ಲೋನ್ ಅನ್ನ ಪಡ್ಕೊಳ್ಬಹುದು. ಹೌದು, ಆಧಾರ್ ಕಾರ್ಡ್ ಇದ್ರೆ, ರೇಷನ್ ಕಾರ್ಡ್ ಇದ್ರೆ ಐವತ್ತು ಸಾವಿರವರೆಗೂ ಲೋನ್ ಅನ್ನ ಪಡ್ಕೊಂಡು ನೀವು ಯಾವ್ದಾದ್ರು ಸ್ವಂತ ಬಿಸಿನೆಸ್ ಅನ್ನ ಪ್ರಾರಂಭ ಮಾಡಬಹುದು. ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗತ್ತೆ. ಇದು ಕೇಂದ್ರ ಸರ್ಕಾರದ ಸ್ಕೀಮ್ ಆಗಿರುತ್ತೆ. ಹೌದು ಸ್ನೇಹಿತರೆ, ಇದರಿಂದ ನೀವು ಯಾವ ರೀತಿಯಾಗಿ ಸಾಲವನ್ನ ಪಡ್ಕೊಳ್ಬಹುದು, ಇದಕ್ಕೆ ಎಲಿಜಿಬಿಲಿಟಿ ಏನೇನ್ ಇರಬೇಕು, ಪ್ರೊಸೆಸರ್ ಯಾವ ರೀತಿ ಆಗಿರುತ್ತೆ, ಅಪ್ಲೈ ಲಿಂಕ್ ಎಲ್ಲಿದೆ, ನಾವು ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಬೇಕು, ಎಲ್ಲಿ ಹೋಗಿ ಅಪ್ಲೈ ಮಾಡ್ಬೇಕು, ಪ್ರತಿಯೊಂದು ಮಾಹಿತಿಯನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಜೊತೆಗೆ ಗ್ಯಾಸ್ ಸಿಲಿಂಡರ್ ಇದ್ದಂತವರಿಗೆ ಭರ್ಜರಿ ಗುಡ್ ನ್ಯೂಸ್. ಸೊ ನೀವು ಕೂಡ ಈ ಒಂದು ವಿಷಯವನ್ನ ಕೊನೆವರೆಗೂ ವಾಚ್ ಮಾಡಿ. ಗ್ಯಾಸ್ ಸಿಲಿಂಡರ್ ಅಂತೂ ಈ ಸಂದರ್ಭದಲ್ಲಿ, ಈ ಸಮಯದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಗ್ಯಾಸ್ ಸಿಲಿಂಡರ್ ಯೂಸ್ ಮಾಡ್ತಾನೆ ಇರ್ತೀರಿ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಹೊಸ ಅಪ್ಡೇಟ್ ಗಳನ್ನ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ. ಸ್ನೇಹಿತರೆ, ಈ ಆಧಾರ್ ಕಾರ್ಡ್ ಅದೇ ರೀತಿಯಾಗಿ ರೇಷನ್ ಕಾರ್ಡ್ ಇದ್ದಿದ್ದೆ ಆದ್ರೆ ನಿಮಗೆ ಕೇಂದ್ರ ಸರ್ಕಾರದಿಂದ ಐವತ್ತು ಸಾವಿರ ಲೋನ್ ಸಿಗ್ತಾ ಇದೆ. ಹೌದು ಸ್ನೇಹಿತರೆ, ಲೋನ್ ಸಿಗ್ತಾ ಇರುವಂತದ್ದು. ಈ ಲೋನ್ ಅನ್ನ ನೀವು ವಾಪಸ್ ಕಟ್ಟಬೇಕು. ಹತ್ತು ತಿಂಗಳ ಒಳಗಾಗಿ ಕಟ್ಟಿದ್ದೆ ಆದ್ರೆ ಮೊದಲನೆಯದಾಗಿ ಸ್ಟೆಪ್ ಬೈ ಸ್ಟೆಪ್ ಇರತ್ತೆ. ಇದು ಡೈರೆಕ್ಟ್ ಆಗಿ ಐವತ್ತು ಸಾವಿರನೇ ಸಿಗೋದಿಲ್ಲ, ಹತ್ತು ಸಾವಿರ ಸಿಗತ್ತೆ. ಮೊದಲನೇದಾಗಿ ಹತ್ತು ಸಾವಿರ ರೂಪಾಯಿ ಸಿಗತ್ತೆ. ಅದು ನೀವು ಹತ್ತು ತಿಂಗಳಿಗೊಮ್ಮೆ ತಿಂಗಳಿಗೆ ಒಂದ್ ಸಾವಿರ ರೂಪಾಯಿ ತುಂಬಿ ಮುಟ್ಟಿಸಿದ್ರು ಮುಟ್ಟತ್ತೆ. ತದನಂತರ ನಿಮಗೆ ಇಪ್ಪತ್ತು ಸಾವಿರ ಲೋನ್ ಸಿಗತ್ತೆ. ಸೊ ನೆಕ್ಸ್ಟ್ ಇಪ್ಪತ್ತು ಸಾವಿರ ಲೋನ್ ಸಿಕ್ಕ ತಕ್ಷಣ ಅದನ್ನು ಕೂಡ ನೀವು ತುಂಬಿ ಕ್ಲಿಯರ್ ಮಾಡಿದ್ರೆ ಮತ್ತೆ ಐವತ್ತು ಸಾವಿರ ಲೋನ್ ಸಿಗತ್ತೆ. ಹೀಗೆ ನೀವು ಕ್ಲಿಯರ್ ಮಾಡ್ತಾನೆ ಇದ್ರೆ ಇನ್ನೂ ಹೆಚ್ಚಿನ ಲೋನ್ ಸಿಗ್ತಾ ಹೋಗುತ್ತೆ. ಸೊ ಅದು ಐದು ಲಕ್ಷದವರೆಗೂ ಕೂಡ ಲೋನ್ ಸಿಗುವಂತಹ ಸಾಧ್ಯತೆ ಇದೆ. ಸೊ ಹಾಗಾದ್ರೆ ಈ ಒಂದು ಯೋಜನೆ ಯಾವ್ದಂದ್ರೆ ಪಿ ಎಂ ಸ್ವಾವಲಂಬಿ ಯೋಜನೆ. ಹೌದು, ಸ್ವಂತ ಬಿಸಿನೆಸ್ಗೋಸ್ಕರ ಇಲ್ಲಿ ಕೇಂದ್ರ ಸರ್ಕಾರ ಒಂದು ನಿಮಗೆ ಯೋಜನೆಯ ಮುಖಾಂತರ ದುಡ್ಡನ್ನ ಕೊಡ್ತಾ ಇದೆ. ಇದನ್ನ ನಿಮಗೆ ಲಾಕ್ ಡೌನ್ ಟೈಮ್ ದಲ್ಲಿ, ಕೊರೋನಾ ಟೈಮ್ ದಲ್ಲಿ ಜಾರಿ ಮಾಡಿತ್ತು. ಯಾವ್ದಾದ್ರು ಒಂದು ಬಿಸಿನೆಸ್ ಮಾಡ್ಕೊಡ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಸ್ಕೀಮ್ ಅನ್ನ ಜಾರಿ ಮಾಡಿ ಇದರಿಂದ ನಿಮಗೆ ಐವತ್ತು ಸಾವಿರ ರೂಪಾಯಿ ಲೋನ್ ಅನ್ನ ಮಾಡಿಸಿ ಕೊಡುವಂತದ್ದು. ಮೊದಲನೇದಾಗಿ ಹತ್ತು ಸಾವಿರ, ಎರಡನೇದಾಗಿ ಇಪ್ಪತ್ತು ಸಾವಿರ, ಮೂರನೇದಾಗಿ ಐವತ್ತು ಸಾವಿರ ಸ್ಟೆಪ್ ಬೈ ಸ್ಟೆಪ್ ಇರತ್ತೆ. ಸೊ ಹಾಗಾದ್ರೆ ಇದಕ್ಕೆ ನೀವು ಆ ಅಪ್ಲೈ ಮಾಡ್ಲಿಕ್ಕೆ ನಿಮ್ಗೆ ಹೇಗ how to apply ಅನ್ನುವಂಥದ್ದು ಮೂರು ಸ್ಟೆಪ್ ನ ಮುಖಾಂತರ ಅಪ್ಲೈ ಮಾಡ್ಕೊಳ್ಬಹುದು, ಅದು ಕೂಡ ಇದೆ. ನಿಮ್ಗೆ ಲೋನ್ ನ ಪ್ಯಾಕೇಜ್ ಯಾವ ರೀತಿಯಾಗಿ ಸಿಗತ್ತೆ, ಹತ್ತು K, twenty K, fifty K ಈ ರೀತಿ ನಿಮಗೆ ಡೀಟೇಲ್ಸ್ ಇದೆ. ಸೊ ನೀವು ಏನೂ ಇಲ್ಲ, ಪಿ ಎಂ ಸ್ವಾವಲಂಬಿ ಯೋಜನೆ ಅಂತ ಹೇಳ್ಬಿಟ್ಟು ಸ್ವಾವನಿಧಿ ಯೋಜನೆ ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಬಹುದು. ಅಥವಾ ನಾನು ಈ ಒಂದು ವೆಬ್ಸೈಟ್ ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ಡೈರೆಕ್ಟ್ ಕ್ಲಿಕ್ ಮಾಡೋದ್ರ ಮುಖಾಂತರ ಇಲ್ಲಿ ನೀವು ಹೆಚ್ಚಿನ ಮಾಹಿತಿಯನ್ನ ಓದ್ಕೊಳ್ಬಹುದು.
ಅದೇ ರೀತಿಯಾಗಿ ಇದರ ಬಗ್ಗೆ ಡೀಟೇಲ್ಸ್ ಅನ್ನ ಪಡ್ಕೊಂಡು ಅಲ್ಲೇ ನೀವು ಎಲಿಜಿಬಿಲಿಟಿ ಏನೇನ್ ಇರಬೇಕು ಏನಿಲ್ಲ ಅಂತಕ್ಕಂಥದನ್ನ ತಿಳ್ಕೊಳ್ಬೇಕಾಗತ್ತೆ. ಸುಮಾರು ನೀವು ಹದಿನೆಂಟು ವಯಸ್ಸಂತೂ ಹೊಂದಿರಲೇಬೇಕಾಗತ್ತೆ. ಸೊ ನಿಮ್ಮ ವಾಸಸ್ಥಳ ದೃಢೀಕರಣ ಪತ್ರ ಬೇಕಾಗತ್ತೆ. ನೀವು ಇಲ್ಲೇ ಇದ್ರಿ ಅಂತಕ್ಕಂಥದ್ದು ಗೊತ್ತಿರಬೇಕು ಸರ್ಕಾರಕ್ಕೆ, ಇದು ಮುಖ್ಯವಾಗಿರ್ತಕ್ಕಂಥದ್ದು. ನೀವು ಕರ್ನಾಟಕದವರೇ, ಇಲ್ಲೇ ವಾಸವಾಗಿದ್ದೀವಿ, ಈ ಗ್ರಾಮದಲ್ಲೇ ವಾಸ ಆಗಿದ್ರಿ ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಆಗ್ಬೇಕು ಅಷ್ಟೇ, ಮತ್ತೇನಿಲ್ಲ. ಸೊ ನೀವು ಸಣ್ಣ ಪುಟ್ಟ ಗಾರೆ ಕೆಲಸ ಆಗಿರ್ಲಿ, ಈಗ ಬುಟ್ಟಿ ಹೆಣೆಯೋಕೆ ಆಗಿರ್ಲಿ, ಹಣ್ಣುಗಳ ಮಾರಾಟ ಆಗಿರ್ಲಿ, ಮೊಸರು ಮಾರಾಟ, ಟೋಟಲಿ ಸಣ್ಣ ಪುಟ್ಟ ವ್ಯಾಪಾರಗಳನ್ನ ಮಾಡ್ತಾ ಇರುವಂತವರು ಇದಕ್ಕೆಲ್ಲರೂ ಕೂಡ ಅಪ್ಲಿಕೇಶನ್ ಹಾಕಬಹುದಂತೆ. ರಿಕ್ಷಾ ಚಾಲಕರು ಕೂಡ ಅಪ್ಲಿಕೇಶನ್ ಹಾಕಬಹುದು. ಸೊ ನೀವು ಯಾರು ಬೇಕಾದ್ರೂ ಸ್ವಂತ ಉದ್ಯೋಗವನ್ನ ಮಾಡ್ತೀನಿ ನಾನಂತ ನೀವು ಅನ್ಕೊಂಡಿದ್ದು ನಿಮಗೆ ದುಡ್ಡು ಸಾಲ್ತಾ ಇಲ್ಲಪ್ಪ ಅಂದ್ರೆ ಈ ಒಂದು ಸ್ಕೀಮ್ ನಲ್ಲಿ ನಿಮಗೆ ಇಂತಿಷ್ಟಾದ್ರೂ ಹೆಲ್ಪ್ ಆಗತ್ತೆ. ಪೂರ್ತಿಯಾಗಿ ಸಾಲತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಒಂದು ಕಡೆ ಎಲ್ಲೋ ಹೆಲ್ಪ್ ಆಗತ್ತೆ. ಹಾಗಾಗಿ ಸರ್ಕಾರ ಏನ್ ಮಾಡ್ತಾ ಇದೆ, ನಮ್ ಕಡೆಯಿಂದ ತಗೊಳ್ರಪ್ಪ ಒಂದ್ ಫಿಫ್ಟಿ ಪರ್ಸೆಂಟ್, ನಮ್ ಕಡೆಯಿಂದ ತಗೊಳ್ರಿ ಒಂದ್ ತರ್ಟಿ ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಕೊಡ್ತಾ ಇದೆ. ಸೊ ಇದನ್ನ ನೀವು ಯೂಸ್ ಮಾಡ್ಕೊಂಡು ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನ ಮುಟ್ಟಿಸಿ ಮತ್ತೆ ನೀವು ಸಾಲವನ್ನ ಪಡ್ಕೊಂಡು ಮತ್ತೆ ನೀವು ಹೆಚ್ಚಿನ ಉಪಯೋಗವನ್ನ ಮಾಡ್ಕೊಂಡು ಆ ಇದನ್ನ ಉಪಯೋಗ ಮಾಡ್ಕೊಳ್ಬಹುದು. ಲೋಕಲ್ ಆದ್ರೆ ನಿಮಗೆ ಗೊತ್ತಿದೆ ಎಷ್ಟೊಂದು ಬಡ್ಡಿ ವಿಧಿಸ್ತಾರೆ, ವಾರಕ್ಕೆ ಹತ್ತು ಪರ್ಸೆಂಟ್ ಅಷ್ಟಾಗಿರ್ಲಿ ಅಥವಾ ಬ್ಯಾಂಕ್ಗಳಲ್ಲಿ ಹೋದ್ರೆ ಅಲ್ಲಿ ಕೂಡ ಹೆಚ್ಚಿನ ಬಡ್ಡಿ ಇರುತ್ತೆ. ಹಾಗಾಗಿ ಇಂತಹ ಸ್ಕೀಮ್ಸ್ ಗಳಲ್ಲಿ ನೀವು ದುಡ್ಡನ್ನ ಪಡ್ಕೊಂಡಿದ್ದೆ ಆದ್ರೆ ಇಲ್ಲಿ ಹೆಚ್ಚಿನ ಬಡ್ಡಿ ಇರೋದಿಲ್ಲ, ನಿಮಗೆ ಹೆಲ್ಪ್ ಕೂಡ ಆಗತ್ತೆ, ಈ ಕಡೆ ವಾಪಸ್ ತುಂಬಲಿಕ್ಕೆ ನಿಮಗೆ ಶಕ್ತಿ ಕೂಡ ಇರತ್ತೆ, ಅಷ್ಟೊಂದು ನಿಮಗೆ ತೊಂದರೆ ಆಗೋದಿಲ್ಲ. ಇಷ್ಟು ತುಂಬಬೇಕಪ್ಪ ಅಂತ ಹೇಳಿ ಏನಿಲ್ಲ, ಇಂತಿಷ್ಟು ತುಂಬಬೇಕಂತ ಇರತ್ತೆ. ಕಟ್ಟೆ ಕಡಿಮೆ ಬಡ್ಡಿ ದರದಲ್ಲಿ ನೀವು ತುಂಬಿ ಕ್ಲಿಯರ್ ಮಾಡ್ಕೊಳ್ಬಹುದು. ಇದಾದ ಬಳಿಕ ಇನ್ನು ಗ್ಯಾಸ್ ಸಿಲಿಂಡರ್ ದಾರರಿಗೆ ಒಂದು ಉಜ್ವಲ ಯೋಜನೆಯಲ್ಲಿ ಭಾರಿ ಭರ್ಜರಿ ಗುಡ್ ನ್ಯೂಸ್ ಬಂದಿರತಕ್ಕಂಥದ್ದು. ಸೊ ಉಜ್ವಲ ಅಂತ ಹೇಳ್ಬಿಟ್ಟು ನಾನು ಕಮೆಂಟ್ ಮಾಡ್ರಿ ಅಂತಾನು ಕೂಡ ಹೇಳಿದ್ದೆ. ಹೌದು ಸ್ನೇಹಿತರೆ, ಉಜ್ವಲ ಯೋಜನೆಯ ಬಗ್ಗೆ ಹಿಂದಿನ ಒಂದು ವಿಡಿಯೋದಲ್ಲಿ ಒಂದು ಮಾಹಿತಿಯನ್ನ ತಿಳಿಸಿದ್ದೆ. ಮೂರ್ನೂರು ರೂಪಾಯಿ ಸಬ್ಸಿಡಿ ಮುಖಾಂತರ ನಿಮಗೆ ಉಜ್ವಲ ಯೋಜನೆಯಲ್ಲಿ ನಿಮಗೆ ಗ್ಯಾಸ್ ಸಿಲಿಂಡರ್ ಸಿಗ್ತಾ ಇರ್ತಕ್ಕಂಥದ್ದು. ಸೊ ಹಾಗಾದ್ರೆ ಈ ಉಜ್ವಲ ಯೋಜನೆಯಲ್ಲಿ ಯಾರು ಈಗಾಗಲೇ ಅಪ್ಲೈ ಮಾಡ್ಕೊಂಡು ಫಲಾನುಭವಿಗಳಾಗಿದ್ರಿ, ಸುಮಾರು ಹತ್ತು ಕೋಟಿಗಿಂತ ಹೆಚ್ಚು ಫಲಾನುಭವಿಗಳಿದ್ರಿ. ಸೊ ನಿಮಗೋಸ್ಕರ ಹನ್ನೆರಡು ಸಾವಿರ ಕೋಟಿ ದುಡ್ಡನ್ನ ರಿಲೀಸ್ ಮೀಸಲಿಡ್ಲಾಗಿದೆ. ಯಾಕಂದ್ರೆ ಮೂರ್ನೂರು ರೂಪಾಯಿ ಸಬ್ಸಿಡಿಗೋಸ್ಕರ. ಹೌದು, ನಿಮಗೆ ಗ್ಯಾಸ್ ಸಿಲಿಂಡರ್ ಬೆಲೆ ನಿಮಗೆ ಉಜ್ವಲ ಯೋಜನೆದವರಿಗೆ ಆಲ್ರೆಡಿ ಕಡಿಮೆ ಇರುತ್ತೆ. ಈಗ ಐದ್ನೂರು ರೂಪಾಯಿ ಇದೆ ಅಂತ ಅನ್ಕೊಳ್ಳಿ, ಅದರಲ್ಲಿ ಮೂರ್ನೂರು ರೂಪಾಯಿ ಕಡಿತಗೊಳಿಸ್ತಾ ಇದ್ದಾರೆ. ಎರಡು ನೂರು ರೂಪಾಯಿ ಮಾತ್ರ ನೀವು ಗ್ಯಾಸ್ ಅನ್ನ ಕೊಟ್ಟು ನೀವು ಗ್ಯಾಸ್ ಅನ್ನ ಪಡ್ಕೊಳ್ಬಹುದು. ಈ ರೀತಿ ನಿಮಗೆ ಸಬ್ಸಿಡಿ ಆಗ್ತಾ ಇರುವಂತದ್ದು ಕೇಂದ್ರ ಸರ್ಕಾರದಿಂದ. ಇನ್ನು ಸ್ನೇಹಿತರೆ, ಉಜ್ವಲ ಯೋಜನೆ ಅಂತ ಯಾಕೆ ಕಮೆಂಟ್ ಮಾಡಿ ಅಂದಿದ್ರೆ, ನಾನು ಉಜ್ವಲ ಯೋಜನೆ ಬಗ್ಗೆ ಮಾಹಿತಿಯನ್ನ ತಿಳಿಸಿಕೊಡ್ಬೇಕು ನಿಮಗೆ. ಆ ಮಹ ಅದು ಗೊತ್ತಿರ್ಲಿಲ್ಲ ಅಪ್ಲಿಕೇಶನ್ ಹೇಗೆ ಹಾಕೋದು, ನಾವು ಈ ಉಜ್ವಲ ಯೋಜನೆಯಲ್ಲಿ ಫಲಾನುಭವಿಗಳು ಹೇಗೆ ಹಾಕ್ಬೇಕು ಅಂತ ಹೇಳ್ಬಿಟ್ರೆ ಆ ನಿಮಗೆ ಗೊತ್ತಾಗ್ಬೇಕಂದ್ರೆ, ನಿಮಗೆ ತಿಳಿಸ್ಬೇಕಂದ್ರೆ ನೀವು ಕಮೆಂಟ್ ಮಾಡಿ ಅಂತ ನಾನು ಹೇಳಿದ್ದೆ. ಸ್ವಲ್ಪ ಜನ ಅಂತೂ ಕಮೆಂಟ್ ಮಾಡಿದ್ದಾರೆ. ಹಾಗಾದ್ರೆ ಈ ವಿಡಿಯೋ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ನಿಮ್ಗೆ ಉಜ್ವಲ ಯೋಜನೆ ಬಗ್ಗೆ ಮಾಹಿತಿ ಬೇಕಾಗಿದೆ. ನೀವು ಕೂಡ ಉಜ್ವಲ ಯೋಜನೆಯಲ್ಲಿ ಫಲಾನುಭವಿಗಳು ಆಗ್ಬೇಕಾಗಿದೆ. ಅಂದ್ರೆ ಬಹಳಷ್ಟು ಜನರಿಗೆ ಫ್ರೀ ಆಗಿ ಗ್ಯಾಸ್ ಸಿಲಿಂಡರ್ ಸಿಗ್ತಾ ಇರತ್ತೆ, ಇನ್ನಿತರ ಸೌಲಭ್ಯಗಳು ಕೂಡ ಸಿಗ್ತಾ ಇರತ್ತೆ. ಒಂದು ವೇಳೆ ನಿಮ್ಮ ration card B P L ಆಗಿದ್ರೆ ನೀವು ಉಜ್ವಲ ಯೋಜನೆಯಲ್ಲಿ ಅಪ್ಲಿಕೇಶನ್ ಹಾಕಬಹುದು. ಹಾಗಾಗಿ ನೀವೇನ್ ಮಾಡ್ಬೇಕು, ಉಜ್ವಲ ಅಂತ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ನೀವು ಹೆಚ್ಚಿನ ಫಲಾನುಭವಿಗಳು ಹೆಚ್ಚಿನ ಜನ ಏನಾದ್ರೂ ಕಮೆಂಟ್ ಉಜ್ವಲ ಯೋಜನೆ ಅಂತ ಮಾಡಿದ್ದೆ ಆದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ಡೀಟೇಲ್ ಆಗಿ ವಿವರಣೆಯನ್ನ ಕೊಡುವಂತಹ ಪ್ರಯತ್ನ ಮಾಡ್ತೀನಿ, ಓಕೆನಾ? ಸೊ ಕಮೆಂಟ್ ಮಾಡಿ ಉಜ್ವಲ ಯೋಜನೆ ಅಂತ, ಸೊ ನಾನು ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಎಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.